ಮುಕ್ತಿ ಐತೈತೆ ಹೇಳಿ ನೀವು ಹೇಳ್ತೀರಿ. ಕಡಿಕೋಳ ಮಡಿವಾಳಪ್ಪ ಇಲ್ಲಿ ಹೇಳ್ತಾನ,
ಹಾ,
ಭಕ್ತಿ ದಿಂದ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಕೇಳಬಾರದು. ಹೌದೌದು.
ಮಾತು ಸತ್ಯ ಐತಿ ಎಲ್ಲಿದು?
ಹಾ
ಇದು ಮಡಿವಾಳಪ್ಪ ಹೇಳಿದ್, ನಾ ಹೇಳಿದಲ್ಲ.
ಹಾ ಹಾ,
ಏನ್ ಹೇಳ್ತಾನವ? ಭಕ್ತಿ ದಿಂದ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಕೇಳಬಾರದು.
ಶಕ್ತಿ ಆತ್ಮ ಸ್ವಾತ್ಮ ನರಿಯದೆ ಭಕ್ತಿ ಯಾರ್ದು ಚಂದ್ರು ಮಾಸ್ತರ್, ಮುಕ್ತಿ ಯಾರ್ದು?
ಹೌದಾ?
ಮಡಿವಾಳಪ್ಪ ಹೇಳ್ತಾನೆ ಮಾತ.
ಹೌದೌದು.
ಬಸವಣ್ಣ ಭಕ್ತಿಗೆ ಮುಕ್ತಿ ಅಂತ ಬಸವಣ್ಣ ಹೇಳ್ದ.
ಹೇಳ.
ಭಕ್ತಿಗೆ ಮುಕ್ತಿ ಇಲ್ಲ ಅಂತೇಳಿ ಮಡಿವಾಳಪ್ಪ ಹೇಳ್ದ.
ಹೌದು.
ಭಕ್ತಿಗೆ ಮುಕ್ತಿ ಹೆಂಗ ಅಂತೇಳಿ ಸಿದ್ಧ ಮಾಡಿ ಆರತಿ ಮುರುಘಾನೂರ್ದವ್ರು ಮಾಡ್ಬೇಕು.
ಹೌದಾ?
ಭಕ್ತಿಗೆ ಮುಕ್ತಿನೇ ಇಲ್ಲ ಅಂತೇಳಿ ಸಿದ್ಧಾಂತ ಮಾಡಿ ಆರತಿ ಕರ್ಜಿಗೆ ಪ್ರಕಾಶ ಮಾಡ್ಬೇಕು. ತಾವೆಲ್ಲ ಗಚ್ಚಿ ಕುಂದಿರ್ಬೇಕು.
ಹೌದಾ ಹೌದಾ?
ಯಾಕೆ ಭಕ್ತಿಗೆ ಮುಕ್ತಿ ಇಲ್ಲಂದ್ರ,
ಯಾಕ್ರಿಪ್ಪ?
ಮುಕ್ತಿ ಅನ್ನೋ ಪದದ ಅರ್ಥ ಮೊದಲು ಚಂದ್ರು ಮಾಸ್ತರ ಅರ್ಥ ಮಾಡ್ಕೋರಿ.
ಹಾ
ಮುಕ್ತಿ ಅನ್ನೋ ಪದದ ಅರ್ಥ ಮೊದಲ ನೀವು ಅರ್ಥ ಮಾಡ್ಕೋರಿ. ಮುಕ್ತಿ ಅಂದ್ರೆ ಎದಕ್ ಅನ್ಬೇಕು, ಮುಕ್ತಿ ಅಂದ್ರೆ ಏನದು?
ಹಾ
ಇದು ಬೇಕಲ್ಲ. ಸುಮ್ ಭಕ್ತಿದಿಂದ ಮುಕ್ತಿ ಮುಕ್ತಿ ನನ್ನ ಗಂಟದತ್ ಮಾಡಿರಿ ನೀವು.
ಹಾ
ಸಾದಾ ಮಾತಾಡಬ್ಯಾಡ್ರಿ, ತುಸುನೇ ಮಾತಾಡ್ರಿ, ಆದ್ರ ಹಸನ್ ಮಾತಾಡ್ರಿ.
ಹಾ, ಹೌದು ಹೌದು
ತಿಳ್ಕೊಂಡು ನೇರವಾಗಿ ನಿಮಗೆ ವಿಷಯ ಮುಟ್ಟಬೇಕು
ಹೌದು ಹೌದು ಹೌದಿಪ್ಪ.
ಅಂತ ತಿಳ್ಕೊಂಡು ನಾವು ಮಾತಿಗೆ ನಿಂತಿದ್ದೀವಿ.
ಹಾ, ಹೌದು.
ಹೋದ ಸಂದಿನೊಳಗ
ಏನಾಯ್ತ್ರಿಪ್ಪ ಹೋದ ಸಂದಿನೊಳಗ?
ಕಮಿಟಿಯವರ ಅಪ್ಪಣೆಯ ಮೇರೆಗೆ,
ಹೌದು.
ಯಾರು ಮಾತಾಡಬೇಡ್ರಿ, ಒಂದ್ ಸ್ವಲ್ಪ ಗದ್ದಲ ಕಡಿಮೆ ಮಾಡ್ರಿ.
ಹಾ,
ಜಗತ್ತಿನೊಳಗೇನು ಜ್ಞಾನ ಶ್ರೇಷ್ಠದೋ
ಏನು?
ಅಥವಾ ಭಕ್ತಿ ಶ್ರೇಷ್ಠದ ಅಂತ ಹೇಳಿ ಕಮಿಟಿಯವರು ವಾದಿಟ್ಟು ಕೂಡ್ಲೆ ನಾವು ಯಾವಾಗ ಹಿಡಿದೇವಪ್ಪ ಅಂದ್ರೆ ಜ್ಞಾನ ಅನ್ನುವಂಥದ್ದೇ ಶ್ರೇಷ್ಠದ್ರಿ, ಭಕ್ತಿ ಶ್ರೇಷ್ಠ ಇಲ್ಲ ಅಂತೇಳಿ ನಾವು ಅಂದೆವು.
ಹಾ, ಹೌದ್ರಿ. ಅಂದಲ್ರಿಪ್ಪ.
ಅಂದ ಬಳಕ ನಮ್ಮ ಮುರುಘಾನೂರು ಮಹಾರಾಜರು
ಏನಂದ್ರು?
ಅಂದ ಕೂಡ್ಲೆ ಭಾಳ ಭಾಳ ಹೇಳ್ಯಾರ, ಒಪ್ಪ ಮಹಾತ್ಮರ್ ಬೇಕಾದ್ರೆ ಹಂಗಾಗಬೇಕು, ಮಹಾತ್ಮರಾಗಬೇಕಾದ್ರೆ ಹಿಂಗಾಗಬೇಕು, ಇಲಿ ಇಲ್ದ ಮನ್ಯಾಗ ಬೆಕ್ಕಿಲ್ದ ಮನ್ಯಾಗ ಇಲಿ ಆಗ ಹೊಡೆದ ಏನೇನು ಮಾತಾಡ್ಯಾರ.
ಹಾ, ಹೌದೌದು.
ಇವ ಹ್ಯಾಂಗ ಹೋಗ್ತಾನ ನೋಡ್ರಿ ಬೆಕ್ಕು ಹೋದಂಗ ಅಂದಾರ.
ಹಾ, ಬೆಕ್ಕ ಸಾಧು ಆಗ್ಯಾನ.
ಹೌದು,
ಬೆಕ್ಕಿನ ಕೆಲಸ ಹಂಗೆ ಇರೋದು.
ಬೆಕ್ಕೆ ಹಂಗೆ ಇರ್ತದದು, ನಿಮ್ಮಂತ ಇಲಿಗಳ ಸಲುವಾಗಿ ಬೆಕ್ಕ ಹಿಂಗ್ ತಿರುಗಾಡ್ತದ.
ಹೌದು.
ಚಂದ್ರು ಮಾಸ್ತರ್ ಅವರ
ಓ
ಮಣ್ಣಿನ ಕಾರ್ಯಕ್ರಮ ಮೋರಮದಿತ್ತು, ಬರೇ ಅಲ್ಲಿ ಆ ಮುಸ್ಲಿಂ ಧರ್ಮದ ಬದಲು ಮಾತಾಡೋದಿತ್ತು, ಅವತ್ತು ಉಳ್ದಿರಿ ಉಳಿರಿ.
ಹಾ
ಇವತ್ತರೇ ಅದು ಬರೋಬ್ಬರಿ ಕಸರ್ ತಕೋಬೇಕಂದ್ರ ಮಳಿ ಹಂಗೆ ಕಾಟ್ ಬೆನ್ ಹತ್ತದ, ಏನ್ ಮಾಡುದ್ರಿ?
ಹಾ,
ನೀವು ಹೇಳಿದ್ರಿ ಮಹಾತ್ಮರಾಗಬೇಕಾದ್ರ ಭಾಳ ಅದ.
ಭಾಳ ಅದ.
ಯಾರು ತಾವೆಲ್ಲ ಲಕ್ಷ್ಯ ಕೊಡ್ರಿ, ಭಕ್ತಿ ಮತ್ತು ಜ್ಞಾನದ ಜಗಳದ.
ಜಗಳ ಆದ್ರಿಪ್ಪ.
ಒಂದ್ 5 ನಿಮಿಷ ಕಾಲ ಭಕ್ತಿ ಮಾಡಿದ್ರೆ ಹ್ಯಾಂಗ ನಮಗ್ ಮುಕ್ತಿ ಸಿಗ್ತದ ಅವ್ರು ಹೇಳ್ಯಾರ ಗೊತ್ತದೇನ್ರಿ?
ಹೌದ್.
ಬಸವಣ್ಣವ್ರು ಹೇಳ್ಯಾರತ್ರಿ ಅವರಿಗೆ, ಭಕ್ತಿದಿಂದ ಮುಕ್ತಿಗೆ ಸಾಧನ ಅದ ಅಂತ ಹೇಳ್ಯಾರೇನ್ರಿ ಅವ್ರು?
ಏನತ್ರಿ? ಹೌದು ಹೌದು.
ಹೇಳಿದ್ರೇನಿಲ್ರಿ? ಭಕ್ತಿದಿಂದ ಮುಕ್ತಿ ಐತಿ ಅಂತ ಬಸವಣ್ಣವ್ರು ಹೇಳ್ಯಾರತ್ತೇಳಿ ಈಗಾಗಲೇ ಒಂದು ಅರ್ಧ ತಾಸಿನ ಚಂದ್ರು ಮಾಸ್ತರ್ ಅವ್ರು ಹೇಳ್ಯಾರ.
ಮುಕ್ತಿ ಹೇಳ್ಯಾರಲ್ರಿಪ್ಪ, ಹೇಳ್ಯಾರ.
ನೀವೆಲ್ಲಾರು ಲಕ್ಷ ಕೊಡ್ರಿ, ಬಸವಣ್ಣವ್ರು ಅಂದಿದ್ದಕ್ ನಾ ಇಲ್ಲ ನಂಗಿಲ್ಲ.
ಹೌದಾ?
ಆದ್ರ ಬಸವಣ್ಣವ್ರಕ್ಕಿಂತಲೂ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಪ್ಪ ಜ್ಞಾನಿ ಮಾತಾ?
ಇಲ್ಲಿ ನೀವು ತೂಕ ಮಾಡ್ಬೇಕಾಗ್ಯದ, ಯಾರು ಗದ್ದಲ ಮಾಡಬೇಡ್ರಿ.
ಹಾ,
ಹ್ಯಾಂಗ ಭ್ರಾಂತಿ ನೀಗುತ್ತಿ, ನೀ ಹ್ಯಾಂಗ ಮಾಂತನಾಗುತ್ತಿ,
ಆಗುತ್ತಿ.
ಹಾಂಗ ಹಿಂಗ ಹೊತ್ತಗಳಿದು ಹಿಂಗೇ ನೀ ಸತ್ತು ಹೋಗ್ತಿ. ಯಾಕಂದ್ರ ಈ ಬಾಳಿಗೇರಿ ಅಂದ್ರ ಸಾಮಾನ್ಯ ಊರೇನಿದು?
ಹೌದ್. ಏ ದೊಡ್ಡ ಕಲಾವಂತರು ಅವ್ರಿದು.
ಜಗತ್ತಕ್ಕೆ ಪ್ರಸಿದ್ಧಾಗಿ ಹೋಗಿರುವಂತ ಗುರಾಬ್ ಕಕ ನಾಟಿಕಾರ್, ಚಂದು ನಾಟಿಕಾರ್, ಇವ್ರ ಹಿಂದೆ ಎಷ್ಟೆಷ್ಟು ಕವಿಗಳು ಹುಟ್ಟ್ಯಾರೋ ಈ ಊರಾಗ ಎಲ್ಲಾ ಕಲಾವಿದ್ರ ತವರು ಮನಿ ಇದು.
ಹಾ ಹೌದ್ ಹೌದ್.
ಇಂಥ ಊರಾಗ ಚಂದ್ರು ಮಾಸ್ತರ್ ಅವರ ಗೋಳ ಕಚ್ಚಲಕ್ ಹೋಗಬ್ಯಾಡ್ರಿ, ಇಲ್ಲಿ ಮಗ್ಗಲದೊಳಗ ಪ್ರಕಾಶನ ಮೇಳದ ಅನ್ನುವಂಥದ್ದು ಒಂದ್ ಸ್ವಲ್ಪ ತರ್ಕಿರ್ಬೇಕು.
ಹಾ ಹಾ, ಎತ್ತರ ಇರ್ಲಿ ನಿಮಗ.
ಭಕ್ತಿದಿಂದ ಮುಕ್ತಿ ಆಗ್ತಂತೇಳಿ ಹೇಳ್ದವ ನಿಮಗೆ ಯಾರು ನನ್ನ ಮುಂದೆ ಕರ್ಕೊಂಡು ಬರ್ರಿ ಅವ್ರಿಗೆ.
ಹೌದಾ?
ಬಸವಣ್ಣವ್ರಿಗಲ್ರಿ, ಬಸವಣ್ಣವ್ರಿಗೆ ಕರ್ಕೊಂಡ್ ಬಂದ್ರಿ ಮತ್ತೆ ಬಸವಣ್ಣವ್ರು ನಿಮ್ಗೆ ಬರಂಗಿಲ್ಲ.
ಹಾ, ಬರ್ಲವ್ರು.
ಭಕ್ತಿದಿಂದ ಮುಕ್ತಿ ಅಂತೇಳಿ ಅಂದವ್ರು ಯಾರು ನಿಮಗ್ ಕರ್ಕೊಂಡು ಬರ್ರಿ ನನ್ನ ಮುಂದವ್ರಿಗೆ.
ಹೌದಾ?
ಭಕ್ತಿ ಸೋಪಾದಾಗದೇನು
ಹಾ, ಇವನೇ ಗುಂಡೋಣ ಹೇಳಿರ್ಬೇಕು ತೋರಿ.
ಇವ?
ಹಾ ರೀ, ಡಿಂಬಡ ಮನಿ.
ಏ ಬ್ಯಾಡ್, ನಮ್ಮ ಮನುಷ್ಯ ಅದ, ಅವ್ರಿಗೆ ಯಾಕೆ ಪಾಪ.
ಹೌದಾ?
ಅದಕ್ಕ ಶ್ರೇಷ್ಠ ಕಡಿಕೋಳ ಮಡಿವಾಳಪ್ಪ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿ?
ಹ್ಯಾಂಗ ಭ್ರಾಂತಿ ನೀಗುತ್ತಿ, ನೀ ಹ್ಯಾಂಗ ಮಾಂತನಾಗುತ್ತಿ, ಹಾಂಗ ಹಿಂಗ ಹೊತ್ತುಗಳಿದು ಹಿಂಗೇನಿ ಸತ್ತು ಹೋಗ್ತಿ.
ಆಗುತ್ತಿ, ಸತ್ತು ಹೋಗುತ್ತಿ.
ವೇದ ಶಾಸ್ತ್ರ ಪುರಾಣ ಓದುತ್ತಿ, ಓದಿ ಹೇಳಿದ್ರೆ ಹ್ಯಾಂಗೋ ಮುಕ್ತಿ.
ಹೌದಾ? ಹಾ
ಕೇಳ್ರಿ ಮಹಾರಾಜ್ರ, ವೇದ ಶಾಸ್ತ್ರ ಪುರಾಣ ಓದುತ್ತಿ, ಓದಿ ಹೇಳಿದರೆ ಹ್ಯಾಂಗ ಮುಕ್ತಿ?
ಹೌದಾ? ಮುಕ್ತಿ.
ವೇದ ಶಾಸ್ತ್ರ ಪುರಾಣ ಆಧಾರಾದಿ ನೀ ಏನಾದಿ?
ಹಾ,
ಮಡಿವಾಳಪ್ಪ ಕೇಳ್ತಾನೆ, ಇದು ಪ್ರಕಾಶ ಕೇಳುವುದಲ್ಲ.
ಅಲ್ರಿಪ್ಪ ಅಲ್ಲ.
ಓ ಚಂದ್ರು ಮಾಸ್ತರ್ ಅವ್ರ, ಏಸ್ ದಿನ ಬಂಡಲ್ ಹೇಳ್ತೀರಿ, ಏಸ್ ದಿನ ನಕಲಿ ಹೇಳ್ತೀರಿ ಜಗತ್ತಕ್ಕ,
ಆವ್. ಹಾ
ನಿಮ್ಮದಿಂದ ಏನು ಫಾಯ್ದೆ ಆದನುವಂಥದ್ದು ಸತ್ಸಂಗದ ಮುಂದೆ ನಿಂತು ಸತ್ಯ ಮಾತಾಡ್ರಿ.
ಹೌದಾ?
ಏನ್ ಹೇಳಿದಿರಿ ನೀವು?
ಏನ್ ಹೇಳಿದ್ರು?
ಭಕ್ತಿದಿಂದ ಮುಕ್ತಿ ಐತೈತೆ ನೀವು ಹೇಳ್ತೀರಿ. ಕಡಿಕೋಳ ಮಡಿವಾಳಪ್ಪ ಇಲ್ಲಿ ಹೇಳ್ತಾನ,
ಹಾ,
ಭಕ್ತಿ ದಿಂದ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಕೇಳಬಾರದು. ಹೌದೌದು.
ಮಾತು ಸತ್ಯ ಐತಿ ಎಲ್ಲಿದು?
ಹಾ.
ಇದು ಮಡಿವಾಳಪ್ಪ ಹೇಳಿದ್, ನಾ ಹೇಳಿದಲ್ಲ.
ಹಾ.
ಏನ್ ಹೇಳ್ತಾನವ?
ಹಾ.
ಭಕ್ತಿ ದಿಂದ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಕೇಳಬಾರದು.
ಶಕ್ತಿ ಆತ್ಮ ಸ್ವಾತ್ಮ ನರಿಯದೆ ಭಕ್ತಿ ಯಾರ್ದು ಚಂದ್ರು ಮಾಸ್ತರ್, ಮುಕ್ತಿ ಯಾರ್ದು?
ಹೌದಾ?
ಮಡಿವಾಳಪ್ಪ ಹೇಳ್ತಾನೆ ಮಾತ.
ಹೌದೌದು.
ಬಸವಣ್ಣ ಭಕ್ತಿಗೆ ಮುಕ್ತಿ ಅಂತ ಬಸವಣ್ಣ ಹೇಳ್ದ.
ಹೇಳ್ದ.
ಭಕ್ತಿಗೆ ಮುಕ್ತಿ ಇಲ್ಲ ಅಂತೇಳಿ ಮಡಿವಾಳಪ್ಪ ಹೇಳ್ದ.
ಹೌದು.
ಭಕ್ತಿಗೆ ಮುಕ್ತಿ ಹೆಂಗ ಅಂತೇಳಿ ಸಿದ್ಧ ಮಾಡಿ ಆರತಿ ಮುರುಘಾನೂರ್ದವ್ರು ಮಾಡ್ಬೇಕು.
ಹೌದಾ?
ಭಕ್ತಿಗೆ ಮುಕ್ತಿನೇ ಇಲ್ಲ ಅಂತೇಳಿ ಸಿದ್ಧಾಂತ ಮಾಡಿ ಆರತಿ ಕರ್ಜಿಗೆ ಪ್ರಕಾಶ ಮಾಡ್ಬೇಕು. ತಾವೆಲ್ಲ ಗಚ್ಚಿ ಕುಂದಿರ್ಬೇಕು.
ಹೌದಾ ಹೌದಾ?
ಯಾಕೆ ಭಕ್ತಿಗೆ ಮುಕ್ತಿ ಇಲ್ಲಂದ್ರ?
ಯಾಕ್ರಿಪ್ಪ?
ಮುಕ್ತಿ ಅನ್ನೋ ಪದದ ಅರ್ಥ ಮೊದಲು ಚಂದ್ರು ಮಾಸ್ತರ ಅರ್ಥ ಮಾಡ್ಕೋರಿ.
ಹಾ.
ಮುಕ್ತಿ ಅನ್ನೋ ಪದದ ಅರ್ಥ ಮೊದಲ ನೀವು ಅರ್ಥ ಮಾಡ್ಕೋರಿ. ಮುಕ್ತಿ ಅಂದ್ರೆ ಎದಕ್ ಅನ್ಬೇಕು, ಮುಕ್ತಿ ಅಂದ್ರೆ ಏನದು?
ಹಾ.
ಇದು ಬೇಕಲ್ಲ. ಸುಮ್ ಭಕ್ತಿದಿಂದ ಮುಕ್ತಿ ಮುಕ್ತಿ ನನ್ನ ಗಂಟದತ್ ಮಾಡಿರಿ ನೀವು.
ಹಾ.
ಸಾದಾ ಮಾತಾಡಬ್ಯಾಡ್ರಿ, ತುಸುನೇ ಮಾತಾಡ್ರಿ, ಆದ್ರ ಹಸನ್ ಮಾತಾಡ್ರಿ.
ಹಾ. ಹೌದು ಹೌದು.
ಭಕ್ತಿಗೆ ಯಾಕೆ ಮುಕ್ತಿ ಇಲ್ಲ ಗೊತ್ತದೇನ್ರಿ?
ಯಾಕ್ರಿಪ್ಪ?
ನಿಮಗ 10 ತಲಿ ರಾವಣನ ಕತಿ ಗೊತ್ತದ್ರಿ ಎಲ್ಲರಿಗೆ.
ಗೊತ್ತದ್ರಿ.
ದಶಕಂಠ ರಾವಣ, ಹೌದಿಲ್ರಿ?
ಹೌದೌದು. ಹಾ.
ಅವ ಎಂತ ಭಕ್ತಿ ಮಾಡಿದ್ರಿ?
ಎಂತದ್ರಿ?
ಸೂಜಿ ಏಣಿನ ಮ್ಯಾಲ್ ನಿಂತು 24 ವರ್ಷ ತಪ ಮಾಡಿದ್ರಿ.
ಹಾ ಹಾ.
ಮಾಡ್ದಿಲ್ಲ ರಾವಣ?
ರಾವಣ. ಹೌದಾ?
ಅವ್ರ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮನೇ ಬಂದು ಆಶೀರ್ವಾದ ಮಾಡದ, ನೀ ಏನ್ ಬೇಡ್ತಿ ಬೇಡಂದ.
ಹಾ, ಏನು ಬೇಡ್ತಿ ಬೇಡ.
ಅವಾಗ ನೀವೇನ್ ಬೇಡಿದ್ರಿ? ಮುಕ್ತಿ ಬೇಡದ್ರಿ?
ಹೇ ಹೇ.
ಮುಕ್ತಿ ಬೇಡಿರಿ?
ಇಲ್ಲ.
ಏನ್ ಬೇಡಿದ್ರಿ?
ಏನ್ರಿ?
ಈ ಭೂಮಿ ಮ್ಯಾಲ ಮಾನವರಿಂದ ಮರಣ ಆಗಬಾರ್ದು, ದಾನವರಿಂದ ಮರಣ ಆಗಬಾರ್ದು, ದೇವತರಿಂದ ಮರಣ ಆಗಬಾರ್ದು, ಕ್ರಿಮಿ ಕೀಟಗಳಿಂದ ಮರಣ ಆಗಬಾರ್ದು, ನನಗೆ ಹೊಟ್ಟೆ ಮರಣ ಕೊಡಬೇಡ ಬ್ರಹ್ಮ ಅಂತೇಳಿ ಬೇಡ್ಕೊಂಡಿ.
ಹೌದು. ಹೌದು ಹೌದು.
ಆಶಾ ಮಾಡ್ದವನಿಗೆ ಮುಕ್ತಿ ಆಗ್ತದ?
ಹಾ ಹಾ.
ಆಶೆ ಇದ್ದವನಿಗೆ ಮುಕ್ತಿ ಅತ್ತಾರ?
ಹಾ ಹಾ.
ಯಾರ್ದು ಕೇಳ್ತೀರಿ, ಎಲ್ಲಿ ಬಂದು ಮಾತಾಡ್ತೀರಿ ನೀವು?
ಹಾ.
ಹಿಂಗ ಮಾತಾಡೋದಿಲ್ಲ.
ಹೆಂಗ್ರಿಪ್ಪ?
ಜಗತ್ತಕ್ಕ ಮಳ್ಳ ಮಾಡುವಂತ ಕೆಲಸ ಎಂದು ಮಾಡಬೇಡ್ರಿ.
ಆಗಿರಬಾರ್ದು. ಹೌದು.
ರಾವಣ ಏನ್ ಬೇಡದ? ನನಗ ಮರಣೇ ಕೊಡಬೇಡ ಅಂದ. ಮಂದಿ ಹೆಂಡ್ರಿಗೆ ಹೊತ್ಕೊಂಡು ಹೊಂಟ.
ಹೌದಾ?
ಭಕ್ತಿ ಮಾಡ್ದವ.
ಹಾ.
ಆದ್ರ ಜ್ಞಾನಿ ಹೆಂಗ ನಿಮಗ ಒಂದೊಂದೇ ಉದಾಹರಣೆ ಕೊಡ್ತೀನಿ.
ಹೇಳ್ರಲ್ಲ.
ನಮ್ಮ ದೇಶದೊಳಗೊಬ್ಬ ಶ್ರೇಷ್ಠ ಜ್ಞಾನಿಯಾಗಿ ಹೋದ ಯಾರು?
ಯಾರಿಪ್ಪ?
ಸ್ವಾಮಿ ವಿವೇಕಾನಂದ.
ಹೌದು ಹೌದು.
ನಿನ್ನ ಭಕ್ತಿ ಮಾಡಿದವರು ಮಂದಿ ಮನಿಗೆ ಹೋಗಿ ಮಂದಿ ಮನ್ಯಾಗ ಗಂಡಸರಿಲ್ದಾಗ ಹೆಣ್ಮಕ್ಳಿಗೆ ಎತ್ಕೊಂಡು ಬರೋರು ಭಕ್ತಿಯವರು.
ಹೌದಾ?
ಆದ್ರೆ ದಿವ್ಯ ಜ್ಞಾನಿಯಾಗಿರುವಂತ ನಮ್ಮ ಸ್ವಾಮಿ ವಿವೇಕಾನಂದ ಎಲ್ಲಿ ಹೋಗಿದ್ ಗೊತ್ತದೇನ್ರಿ?
ಎಲ್ರಿಪ್ಪ?
ಅಮೇರಿಕದೊಳಗ ಹೋಗಿದ. ಅಮೇರಿಕದೊಳಗ
ಹೌದು ಹೌದು.
ಎಲ್ಲ ದೇಶದವ್ರು ಭಾಷಣ ಇಟ್ಟಿದ್ದಾರ್ರಿ.
ಹಾ.
ಎಲ್ಲಾರು ತಮ್ಮ ದೇಶದ ಪ್ರಕಾರ ಭಾಷಣ ಮಾಡ್ತಿದ್ರು.
ಹೌದು.
ಕೊನೆಗೆ ಲಾಸ್ಟಿಗೆ ಬರೇ 5 ನಿಮಿಷ ಚಾನ್ಸ್ ಕೊಟ್ರಿ ಯಾರಿಗೆ? ಸ್ವಾಮಿ ವಿವೇಕಾನಂದಗ.
ವಿವೇಕಾನಂದ. ಹೌದಾ?
ಯಾಕ?
ಯಾಕ್ರಿಪ್ಪ?
ನಮ್ಮ ಭಾರತ ದೇಶಕ್ಕೆ ಅಷ್ಟು ಕೀಳಾಗಿ ಕಾಣ್ತಿರಿ, ಹಿಂದುಳಿದ ದೇಶ ಹತ್ತಿದ್ರು.
ಹೌದು ಹೌದು.
ಎಲ್ಲ ತಮ್ಮ ತಮ್ಮ ದೇಶದ ಪ್ರಕಾರ ಹ್ಯಾಂಗ ಬಿಸ್ನೆಸ್ ಮಾಡ್ಬೇಕು, ಹ್ಯಾಂಗ ರೊಕ್ಕ ಗಳಿಸಬೇಕು, ಹ್ಯಾಂಗ ಇನ್ನೊಬ್ರಿಗೆ ಮೋಸ ಮಾಡ್ಬೇಕು, ಇದು ಮಾತಾಡ್ತಿದ್ದರ್ರಿ ಅಲ್ಲಿ.
ಹಾ.
ಆದ್ರ ಸ್ವಾಮಿ ವಿವೇಕಾನಂದಗೆ ಹೇಳಿದ್ರೆ, ಏ ಹುಡುಗ, ನೀ ಇನ್ನೂ 25 ವರ್ಷ ಇದ್ದಿ, ನಿನ್ನ ದೇಶಕ್ಕೆ ಕಿಮ್ಮತ್ತಿಲ್ಲ, ನಿನ್ನ ದೇಶದ ಭಗವದ್ಗೀತಾ ಎಲ್ಲರ್ಕಿಂತ ತೆಳಗೈತಿ, 5 ನಿಮಿಷದೊಳಗೆ ಮಾತಾಡಿ ಟೇಜಿಳಿ ಅಂದ್ರು.
ಹೌದು. ಹಾ. ಇದೆ. ಹೌದು. ಹಾ. ಹೌದಾ?
ಸಣ್ಣವಿದ್ದ ಪಾಪ ಬಿಸಿ ರಕ್ತಿತ್ತು.
ಹೌದು.
ಸ್ವಾಮಿ ವಿವೇಕಾನಂದ ಹೋಗಿ ವೇದಿಕೆ ಮೇಲೆ ನಿಂತ. ಎಲ್ಲಿದು?
ಎಲ್ರಿ?
ಅಮೇರಿಕದೊಳಗ ದೇಶದ 14 ಭಾಷೆ ಮಾತಾಡ್ತಿದ್ದ ಸ್ವಾಮಿ ವಿವೇಕಾನಂದ.
ಹೌದು ಹೌದು.
ನಮಗೆಲ್ಲ ಇವು ನೆನಪಿರ್ಬೇಕು ಬಂಧುಗಳೇ.
ಹಾ ಹಾ.
ಹೋಗಿ ಸ್ವಾಮಿ ವಿವೇಕಾನಂದ ಭಾಷಣಕ್ಕೆ ನಿಂತ ಹೆಂಗ್ ಮಾತಾಡಿದ್ರಿ?
ಹ್ಯಾಂಗ ಮಾತಾಡ್ದಿಪ್ಪ?
5 ನಿಮಿಷದೊಳಗೆ ಭಾಷಣ ಮುಗಿತವ್ರಿ ನಮ್ಮ.
ಹಾ ಹಾ.
ಹೋದ, ವೇದಿಕೆ ಮೇಲೆ ನಿತ್ತ, ನಿಮ್ಮಂಗೆಲ್ಲ ಜನ ಕೂತಿತ್ತು.
ಹೌದು. ಹಾ. ಹೌದು.
ಸ್ವಾಮಿ ವಿವೇಕಾನಂದ ಹೋಗಿ ಕೈ ಮುಗುದ.
ಮುಗಿದ್ರಿಪ್ಪ.
ಕೈ ಮುಗಿದು ನಿಂತ ಹೇಳ್ತಾನ, ನನ್ನ ತಂದೆ ತಾಯಿ ಬಳಗವೇ, ನನ್ನ ಶರಣು ತಂದೆ ತಾಯಿಗಳೇ, ನೀವೆಲ್ಲ ಭಗವಂತನ ಸ್ವರೂಪ ಅಂತ ಹೇಳಿ ಸೂತ್ರ ಮಾಡೋದ್ರೊಳಗೆ 5 ನಿಮಿಷ ಮುಗೀತ್ರಿ.
ಏನತ್ರಿ? ಹೌದು. ಹೌದು. ಮುಗೀತ್ರಿ.
ಮುಂದೆ ಮಾತಾಡ್ಬೇಕಾದ್ರಿ ಸಮಯ ಮುಗೀತು.
ಹಾ.
ಅವಾಗ ಸ್ವಾಮಿ ವಿವೇಕಾನಂದರು ಒಂದು ಅಲ್ಲಿ ಹೋಗಿ ಬಿಸ್ನೆಸ್ ಮಾಡ್ಬೇಕಲ್ಲಿಲ್ಲ, ಅಲ್ಲಿ ಹೋಗಿ ರೊಕ್ಕ ಗಳಿಸ್ಬೇಕಲ್ಲಿಲ್ಲ.
ಹೌದಾ? ಹಾ.
ಸ್ವಾಮಿ ವಿವೇಕಾನಂದ್ರ ಎಂತ ಭಾಷಣ ಮಾಡಿದ್ರ ಅಮೇರಿಕದೊಳಗಂದ್ರ, ನಾವೆಲ್ಲ ಎಲ್ಲಿದಿಂದ ಹುಟ್ಟಿ ಬಂದವರು ಅಂತ ಕೇಳಿದ್ರ ಆ ಚೈತನ್ಯ ಜ್ಯೋತಿ ಪರಮಾತ್ಮನಿಂದ ಹುಟ್ಟಿ ಬಂದವರು.
ಎಂತದ್ರಿಪ್ಪ? ಹೌದು ಹೌದು.
ಪರಮಾತ್ಮನಿಂದ ಹುಟ್ಟಿ ಬಂದರು ಮಾನವರೆಲ್ಲ ನಾವು ಪರಮಾತ್ಮನಂತೆ ಆಗಬೇಕು, ಪರಮಾತ್ಮನ ಕುರಿತು ತಪಸ್ಸು ಮಾಡಬೇಕು, ಪರಮಾತ್ಮನ ಕುರಿತು ಉಪವಾಸ ಮಾಡಬೇಕು, ಪರಮಾತ್ಮನ ನಾಮಸ್ಮರಣೆ ಮಾಡಬೇಕು. ನಾವೆಲ್ಲ ಪರಮಾತ್ಮನ ಮಕ್ಕಳು ಅಂತ ಹೇಳಿ ಸಿದ್ಧ ಮಾಡ್ಲಕ್ಕ 1 ಗಂಟೆ ಟೈಮ್ ಹೋಯ್ತು.
ಹೌದಾ?
ಏನು 1 ಗಂಟೆ ಟೈಮ್ ಹೋಯ್ತು.
1 ಗಂಟೆ ಟೈಮ್ ಹೋಯ್ತು.
ಅಮೇರಿಕದ ಗಡಿಯಾಳ ನೋಡ್ದ 1 ಗಂಟೆ ಆಗಿತ್ರಿ.
ಹೌದು.
ಎದ್ದ ನಿತ್ತ ದೇಶದ ವಿಮಾನಿತ, ಏ ಹುಡುಗ, ನಿನಗ್ ಕೊಟ್ಟಿದ 5 ನಿಮಿಷ, ಆದ್ರ 1 ಗಂಟೆ ಮಾತಾಡ್ತಲ್ಲೋ, ಪರಮಾತ್ಮ ಪರಮಾತ್ಮ ಅತಿ ಪರಮಾತ್ಮನಿಗೆ ತೋರಿಸ್ತೇನಂತ ಕೇಳಿಬಿಟ್ಟ.
ಹಾ. ಹೌದ್. ಹೌದು.
ಏನ್ರಿ 25 ವರ್ಷದ ಹುಡುಗ ಸ್ವಾಮಿ ವಿವೇಕಾನಂದ ಏನಿದ್ರಿ ಭಕ್ತಿ ಮಾಡಿತಿಲ್ಲವ, ಗುಡ್ಯಾಗ ಕೂತ್ ಗಂಟಿ ಅಳಿಗಾಡಿಸಿತಿಲ್ಲ, ಎಲ್ಲರ ಹೋಗಿ ಗುಡದಾಗ ಕೂತ್ ಗಡ್ಡ ಬಿಟ್ಟಿತ್ತಿಲ್ಲ.
ಹಾ. ಹಾ. ಹೌದೌದು. ಹಾ.
ಆದ್ರ ಜ್ಞಾನಿತ್ತು, ಜ್ಞಾನಿ ಇದ್ದ.
ಹೌದಾ?
ಅವಾಗ ಸ್ವಾಮಿ ವಿವೇಕಾನಂದ ಕೇಳ್ತಾನ, ನೀವು ಹೊರದೇಶದವ್ರು ಯಾರೂ ದೇವರಿಗೆ ನೋಡಿಲ್ಲ, ನಾವು ದೇವರಿಗೆ ನೋಡಿದೇವ ಅಂತ ಹೇಳ್ದ.
ಏನತ್ರಿ? ಹೌದು.
ಹ್ಯಾಂಗ ನೋಡಿದಿ ಅಂತ ಹೇಳ್ದವ.
ಹಾ.
ಅಲ್ಲೋ ಹುಚ್ಚ, ದೇವರಿಗೆ ಯಾಕೆ ನೋಡಿಲ್ಲ?
ಹೌದು. ಹೌದು.
ನಮ್ಮವ್ರು ಪ್ರತ್ಯಕ್ಷ ದೇವರಿಗೆ ನೋಡ್ಯಾರ.
ಹಾ ಹಾ.
ನೋಡ್ಯಾರೇನಿಲ್ರಿ ದೇವರಿಗೆ?
ನೋಡ್ಯಾರ ನೋಡ್ಯಾರ.
ನೋಡಿಲ್ರಿ ಕಾಕ? ನೋಡಿಲ್ಲ?
ನೋಡ್ಯಾರ ನೋಡ್ಯಾರ.
ನೋಡಿರಿ? ಎಲ್ಲಿ ಕಾಣಿಸ್ತದ?
ಹೌದು.
ಕಾಣಿಸಿಲ್ಲ. ದೇವರಿಗೆ ಹೆಂಗ್ ನೋಡ್ಬೇಕು?
ಹಾ.
ಅಲ್ಲಪ್ಪ, ತಾಯಿ ಗರ್ಭದೊಳಗ, ತಾಯಿ ಎದಿ ಒಳಗ ರಕ್ತ ಇತ್ತು.
ಹೌದು.
ಆ ರಕ್ತದ ಮುದ್ದೆಯನ್ನ ಚೇಂಜ್ ಮಾಡಿ ಹಾಲು ಮಾಡಿ ಇಟ್ಟ.
ಹೌದಾ?
ಎಲ್ಲರ ಕಾಣಿಸ್ಯಾವೇನ್ರಿ? ಮಳಿ ಬಂದದ ನೀರು ಹರಿಲಿಕತ್ತ, ಆದ್ರ ತಾಯಿ ಎದಿ ಒಳಗ ಸಮುದ್ರ, ಹಾಲಿನ ಸಮುದ್ರ ಇಟ್ಟ, ಯಾರಿಗೆ ಕಾಣಲಿಲ್ಲ.
ಹೌದು.
ಇದೇ ನನ್ನ ಪರಮಾತ್ಮ ಮಾಡಿದ ಕೆಲಸ.
ಹೌದಾ?
ತಾಯಿ ಗರ್ಭದೊಳಗ ಮಲಮೂತ್ರ ಜಠರಾಗ್ನಿಗಳಿದ್ದು ಅಲ್ಲಿ ನನಗ ಒಂದು ಹುಳ ಕಚ್ಚಲಾರ್ದಂಗಿಟ್ಟ, ಇದೇ ಪರಮಾತ್ಮ ಮಾಡಿದ ಕೆಲಸ.
ಹಾ. ಹೌದು.
ತಾಯಿ ಗರ್ಭದೊಳಗಿದ್ದಾಗ ನನಗ ನಾಲಿಗೆ ಹಲ್ಲು ಇರ್ಲಿಲ್ಲ, ನನ್ನ ತಾಯಿಯ ಹೊಂಕಳ ಮುಖಾಂತರ ನನಗ ಅನ್ನ ಹಾಕಿದ ಕೆಲಸ ಇದೇ ಪರಮಾತ್ಮ ಮಾಡಿದ.
ಹೌದು. ಹೌದು.
ಮುಂದ ನಾ ಹುಟ್ಟಿ ಬಂದ ಮ್ಯಾಲ ಇವನಿಗೆ ಬಾಯಾಗ ಹಲ್ಲಿಲ್ಲ ತಿಳ್ಕೊಂಡು ತಾಯಿ ಎದಿ ಹಾಲು ಕೊಟ್ಟ, ಇದೇ ಪರಮಾತ್ಮ ಮಾಡಿದ ಕೆಲಸ.
ಹೌದಾ? ಹೌದಾ?
ಈ ಜಗತ್ತು ನೋಡ್ಲಿ ಅಂತೇಳಿ ಪವಿತ್ರ ಕಣ್ಣು ಕೊಟ್ಟ, ಇದೇ ಪರಮಾತ್ಮ ಮಾಡಿದ ಕೆಲಸ.
ಹೌದು.
ಜಗತ್ತಿನೊಳಗ ನಿತ್ತ ಮಾತಾಡ್ಲಿ ಅಂತೇಳಿ ನಾಲಿಗೆ ಕೊಟ್ಟ, ಇದೇ ಪರಮಾತ್ಮನ ಕೆಲಸ.
ಹೌದು.
ಜಗತ್ತಿನೊಳಗ ಪವಿತ್ರ ವಾಣಿ ಕೇಳತ್ತೇಳಿ ಕಿವಿ ಕೊಟ್ಟ, ಇದೇ ಪರಮಾತ್ಮನ ಕೆಲಸ. ಇದರ ಬಿಟ್ಟು ಪರಮಾತ್ಮ ಇಲ್ಲ ಜಗತ್ತಿನೊಳಗ, ಪರಮಾತ್ಮ ಇವನೇ ಅಂತೇಳಿ ನಿಶ್ಚಯ ಮಾಡಿಬಿಟ್ಟ.
ಹೌದು.
ನಿಶ್ಚಯ ಮಾಡ್ದ.
ಹಾ ಹಾ.
ಚೆಲುವಿಕ್ನು ಅಂತದೇ ಇತ್ರಿ, ಜ್ಞಾನನು ಅಂತದೇ ಇತ್ತು.
ಹಾ. ಎತ್ತು.
ನಿಮಗೊಂದು ಮಾತು ಹೇಳ್ತೀನಿ ಇಲ್ಲಿ.
ಏನ್ರಿಪ್ಪ?
ಎಷ್ಟು ಸುಂದರ ಮಾತಾಡಿದ, 3 ಗಂಟೆ ಮಾತಾಡಿದ ಮ್ಯಾಲ ಸಭಾ ಮುಗೀತು.
ಹಾ.
ಒಂದು ರೂಮಿನೊಳಗೆ ಹೋಗಿ ಸ್ವಾಮಿ ವಿವೇಕಾನಂದ ಕೂತರ 25 ವರ್ಷದ ಹುಡುಗಿ ಹೋಯ್ತ್ರಿ ಅಲ್ಲಿಗೆ.
ಹಾ.
ಹೋಯ್ತಿಲ್ರಿ? ತಮಗೆಲ್ಲರಿಗೆ ಕಲ್ತವ್ರಿಗೆ ಕತೆ ಗೊತ್ತದ, ನೀವೆಲ್ಲ ಕಲ್ತಿರಿ, ನಿಮಗೆಲ್ಲ ಕತಿ ಗೊತ್ತದ.
ಹೌದು. ಹಾ.
ಹೋಗಿ ಸ್ವಾಮಿ ವಿವೇಕಾನಂದ್ರಿಗೆ ಊಟ ಕೊಡು ನೆವ ಮಾಡಿ ಹೋಗಿ ಹೇಳ್ತಾಳ ಹುಡುಗಿ, ಏನ್ರಿ ಸ್ವಾಮಿಗಳೇ, ಪರಮಾತ್ಮ ನಿಮಗೆ ಎಷ್ಟು ಚೆಲುವಿಕೆ ಕೊಟ್ಟ, ಇಷ್ಟು ಸುಂದರ ಮಾತಾಡುವಂಗ ನಾಲಿಗೆ ಕೊಟ್ಟ, ಇಷ್ಟು ರೂಪ ಕೊಟ್ಟ ಅನ್ನೋ ನನ್ನ ಆಶಾ ನಡೆಸಿಕೊಡ್ತೀರೇನಂತ ಕೇಳಿದಳು ಅಮೇರಿಕದ ಹೆಣ್ಮಗಳು.
ಏನತ್ರಿ? ಹಾ. ಹೌದು. ಕೊಟ್ಟ. ಹೌದು. ಹಾ.
ಅವಾಗ ನಿಮ್ಮ ಭಕ್ತಿ ರಾವಣ ಆಗಿದಂದ್ರೆ ಏನ್ ಮಾಡ್ತಿದ್ರಿ ಅಂತ ಹೆಣ್ಮಗಳಿಗೆ?
ಹಾ.
ಏನ್ ಮಾಡ್ತಿದ್ದ?
ಹೌದು.
ಭಕ್ತಿ ಮಾಡಿದಂದ್ರ ಆಕಿಗೆ ತಗೊಂಡು ಭಾರತಕ್ಕೆ ತಗೊಂಡು ಬರ್ತಿದ್ದ.
ಹೌದು ಹೌದು.
ಆದ್ರ ಸ್ವಾಮಿ ವಿವೇಕಾನಂದ ಕೂಡ ಭಾರತಕ್ಕೆ ತಗೊಂಡು ಬಂದ.
ಹೌದು.
ಆ ಹುಡುಗಿಗೆ ಹೇಳ್ತಾನ ಸ್ವಾಮಿ ವಿವೇಕಾನಂದ, ಅಲ್ಲ ತಾಯಿ, ಯಾಕೆ ನನ್ನ ಮ್ಯಾಲ ಮನಸ್ಸು ಮಾಡಿದಿ ಅಂತ ಕೇಳ್ದ.
ಹಾ. ಹೌದು.
ಯಾಕೆ ನನ್ನ ಮ್ಯಾಲ ಮನಸ್ಸು ಮಾಡಿದೆ ಅಂದಾಗ, ಸ್ವಾಮಿಗಳೇ, ನಿಮ್ಮ ರೂಪ, ನಿಮ್ಮ ಲಾವಣ್ಯ, ನಿಮ್ಮ ಶಾಣೆತನ, ನಿಮ್ಮ ಜ್ಞಾನ ನಿಮ್ಮದು ಇಷ್ಟೆಲ್ಲ ಪಾಂಡಿತ್ಯ ನೋಡಿ ನಿಮ್ಮಂತ ಮಗನಿಗೆ ಜನ್ಮ ಕೊಡ್ಬೇಕಂತ ಆಸೆ ಆಗ್ಯದ, ಆ ಮಾತು ನಡೆಸ್ಕೊಡ್ರಿ ಅಂದಳು ಹೆಣ್ಮಗಳು.
ಹಾ. ಹೌದು. ಹೌದು. ಹೌದು.
ಅವಾಗ ಸ್ವಾಮಿ ವಿವೇಕಾನಂದ್ರ ಏನಂದ್ರಿ?
ಏನಂದ್ರಿ?
ನೋಡ್ತಾಯಿ, ನಮ್ಮ ಭಾರತ ಪರಂಪರೆ ಹಿಂಗದ.
ಹಾ.
ನೀ ಒಂದ್ ವೇಳೆ ನನಗ ಲಗ್ನ ಆದಿ ಅಂದ್ರ ಇವು ಅರಬಟ್ಟಿ ಎಲ್ಲಾ ಕಳಿಬೇಕು, ಮೈ ತುಂಬಾ ಶೀರಿ ಹಾಕೋಬೇಕು, ತಲಿ ತುಂಬಾ ಶರವು ಹೊರಬೇಕು, ಹಣಿ ಮ್ಯಾಲ ಕುಂಕುಮ ಹಚ್ಕೋಬೇಕು, ಅತ್ತಿ ಮಾವರ ಸೇವಾ ಮಾಡಬೇಕು.
ಹೌದು. ಹಾ. ಹಾ. ಹೌದಾ? ಹೌದು. ಹೌದು.
ಇಷ್ಟೆಲ್ಲ ಆದ ಬಳಿಕ ನೀ ನನ್ನ ಜೊತೆ ಕೂಡಿ ಒಂದು ಮಗನ ಹಡಿಬೇಕಂದಿದಿ, ನನ್ನಂತ ಮಗ ಒಂದು ವೇಳೆ ಅದು ನಿನ್ನಂತದ್ ಹುಟ್ಟತಂದ್ರೆ ಹೆಂಗ್ ಮಾಡುದು?
ಹಾ. ಹಾ.
ನೀ ಏನ ನನ್ನ ಮ್ಯಾಲ ಮನಸ್ಸು ಮಾಡಿದಲ್ಲ, ನಿನ್ನಂಗ ಇನ್ನೊಬ್ಬರ ಮ್ಯಾಲ ಮನಸ್ಸು ಮಾಡಂತ ಮಗ ಹುಟ್ಟದ್ರೆ ಏನ್ ಮಾಡುದು?
ಹೌದು. ಹಾ.
ಆದ್ರೆ ಇದು ಎಲ್ಲ ಗೋಜ್ ಬ್ಯಾಡ ತಾಯಿ, ನಿನ್ನ ದೇಶಕ್ಕೆ ವಿರೋಧ ಆಗಬೇಡ, ನನ್ನ ದೇಶಕ್ಕೆ ವಿರೋಧ ಆಗಬೇಡ.
ಹೌದಾ? ಹೌದು.
ಇವತ್ತು ಏನ್ ಮಾಡು ಅಂದ್ರ ಈ ಜಗತ್ತಿನೊಳಗ ನಾನೇ ನಿನ್ನ ಮಗ ಅಂತೇಳಿ, ನೀನೇ ನನ್ನ ತಾಯಿ ಅಂತೇಳಿ ನನಗೆ ಇವತ್ತಿಗೆ ಸ್ವೀಕಾರ ಮಾಡತ್ತೇಳಿ ಅಡ್ಡ ದಿಂಡ ನಮಸ್ಕಾರ ಹಾಕಿದ.
ಹೌದಾ?
ಅಡ್ಡ ದಿಂಡ ನಮಸ್ಕಾರ ಹಾಕದ. ಹೆಣ್ಮಗಳ ಕಾಮ ಝರ್ನೆ ಇಳಿದು ಬಿಡ್ತು.
ಹೌದೌದು.
ಅದೇ ಹೆಣ್ಮಗಳಿಗೆ ಕರ್ಕೊಂಡು ಭಾರತದೊಳಗ ತಂದು ಆಕಿ ಸಮಾಧಿ ಮಾಡದ ಇನ್ನುವರೆಗೆ ಆಕಿಗೆ ಪೂಜೆ ಆಗ್ತದೆ.
ಹಾ.
ಇದೇನ್ ಜ್ಞಾನಿ ಕೆಲಸ ಅದ, ಏನು ಭಕ್ತಿ ಮಾಡಿದವ್ರ ಕೆಲಸ ಅದ ಹೇಳ್ರಿ. ಮಂಗಳಾರತಿ ಮುಂದಿನ ಪಾಳ್ಯಕ್ ಮಾಡ್ರಿ ನೀವು.
ಹೌದಾ?
ಇದು ಜ್ಞಾನಿ ಕೆಲಸ.
ಹಾ.
ಜ್ಞಾನಿ ಯಾವತ್ತೂ ಏರ ಇಳು ಎಂದು ಕಾಣುವುದಿಲ್ಲ, ಹೌದಿಲ್ರಿ?
ಹೌದು. ಹೌದೌದು. ಹೌದಾ?
ಇದು ಜ್ಞಾನಿಗೆ ಮಾತ್ರ ಸಾಧ್ಯದ.
ಹೌದು.
ಇನ್ನ ಭಕ್ತಿ ಅಂದಿರಲ್ಲ, ಇನ್ನೊಂದು ಮಾತು ಹೇಳ್ತೀನಿ ನಿಮಗ.
ಹಾ. ಏನ್ರಿಪ್ಪ ಇನ್ನೊಂದು ಮಾತಾ?
ಭಸ್ಮಾಸುರ್ ಭಕ್ತಿ ಮಾಡ್ದ.
ಏನೋ ಭಸ್ಮಾಸುರ.
ಭಸ್ಮಾಸುರ್ ಭಕ್ತಿ ಮಾಡ್ದಿಲ್ರಿ?
ಹಾ, ಮಾಡ್ಯಾನಲ್ರಿ.
ಅವ ಏನ್ ಬೇಡದ್ರಿ?
ಏನ್ ಬೇಡದ್ರಿಪ್ಪ?
ಏನ್ ಬೇಡ್ದ?
ಹಾ.
ಉರಿ ನೇತ್ರ ಬೇಡ್ದ.
ಹೌದಾ?
ಅಂದ್ರ ನಾ ಯಾರ ತಲೆ ಮ್ಯಾಲ ಕೈ ಇಡ್ತೀನಲ್ಲ ಅವ್ರು ಸುಟ್ಟೆ ಹೋಗ್ಬೇಕು.
ಹೌದು, ಅಂತವರ ಬೇಡ್ದ.
ಇದೇ ಅಲ್ಲ ನಿಮ್ ಭಕ್ತಿ, ಇದಕ್ಕೆ ಮುಕ್ತಿ ಆಗ್ತದ್ರಿ.
ಹಾ. ಹೌದಾ?
ಏನ್ರಿ ಚಂದ್ರು ಮಾಸ್ತರ್ ಅವ್ರ, ಹ್ಯಾಂಗ್ ಮುಕ್ತಿ ಆಗ್ತದ?
ಹಾ. ಹೌದಾ?
ಮೊದಲ ಜ್ಞಾನ ಮಾಡ್ಕೋರಿ.
ಹಾ.
ಜ್ಞಾನ ಮಾಡ್ಕೊಂಡ ಮ್ಯಾಲ ನಿಮಗ ಮುಕ್ತಿ ಆಗ್ತದ, ಖರೆ ಭಕ್ತಿಗೆ ಮುಕ್ತಿ ಆಗ್ತದೆ. ಇನ್ನೊಮ್ಮೆ ಯಾವ ಸ್ಟೇಜಿನೊಳಗೆ ಹೇಳಕ್ ಹೋಗ್ಬೇಡ್ರಿ ಅನ್ನುವಂಥದ್ದು ನಂದು ಆದದು.
ಹೌದಾ?
ಅದಕ್ಕ ಜ್ಞಾನ ಅನ್ನುವಂಥದ್ದು ಬಹಳ ಜಗತ್ತಿನೊಳಗ ಶ್ರೇಷ್ಠದ.
ಹಾ. ಹೌದು.
ನಮ್ಮ ತಾಯಿದೇರ ಮೇಲೆ ಒಂದು ಪದ ಹಾಡ್ಬೇಕಾದ್ರೆ ಹುಗ್ಗಿ ಉಂಡ್ರಿ ಹಂಗೆ ಪದ ಕೇಳ್ರಿ.
ಹಾ.
ನಿಮಗ್ ಬಹಳ ನಗಶಾರತ್ತವ್ರು ಹೊಸ ಧಾಟಿ ಅದ, ನಮಗ್ ಪ್ರಾಕ್ಟೀಸ್ನು ಆದಂಗ ಆಯ್ತು, ನಿಮಗೊಂದಿಷ್ಟು ಸಂದೇಶ ಕೊಟ್ಟಂಗ ಆಯ್ತು.
ಹೌದು. ಹಾ. ಆಯ್ತು.
ಯಾವ ಧಾಟಿ ಅದು?
ಯಾವಾದ್ರಿಪ್ಪ? ನೀ ನನ್ನಪ್ಪ ತರಗಿತ್ತೇನ್ರಿ? ಅಲ್ರಿ. ಹೌದಾ?
ಬಹಳ ಒಳ್ಳೆ ಪದ ಅದ.
ಹಾ.
ಗಂಡನ ಮನೆಯೊಳಗೆ ಹೆಣ್ಣು ಮಕ್ಕಳು ಹೆಂಗ ನಡಿಬೇಕು, ಅತ್ತೆ ಮಾವನ ಮನೆಯೊಳಗ ಆ ಹೆಣ್ಣುಮಗಳು ಹೆಂಗ ನಡಿಬೇಕು,
ಹೌದ್. ಹೌದ್.
ಬಾಂಧವ್ಯ ಹೆಂಗಿರ್ಬೇಕು ಅನ್ನುವಂಥದ್ದು ಒಂದು ನಾಲ್ಕು ನುಡಿ ಪದ್ಯ ಹಾಡಿ ಮುಂದಿನ ಮಹಾರಾಜರ ಮೇಳಿಗೆ ಪಾಳೆ ಕೊಟ್ಟು ಬಿಡೋಣ.
ಹೌದ್. ಹಾ, ಪಾಳಿ ಹೌದೌದು, ಕೊಡ್ರಲ್ಲ.